ಡಿಬಾಸ್ ದರ್ಶನ್ ಅವರ ಯಾವ ಜನುಮದ ಗೆಳತಿ ಅಂತ ಒಂದು ಕಾಟೇರ ಸಿನಿಮಾದ ಸಾಂಗನ್ನು ಕೇಳಿರ್ತೀರಲ್ವ? ಈ ಒಂದು ಸಾಂಗಿಗೆ ಇವ್ರಿಗೆ Varthur Santhosh ಮತ್ತು Thanisha ಅವರ ಒಂದು ಫೋಟೋವನ್ನು ಮರ್ಜ್ ಮಾಡಿ ಅಭಿಮಾನಿಗಳು ಸಿಕ್ಕಾಪಟ್ಟೆ ಸೂಪರಾಗಿ ಎಡಿಟ್ ಮಾಡಿದೆ. ಯಾಕೆಂದರೆ ಉತ್ತಮವಾದಂಥ ಜೋಡಿ, ಉತ್ತಮವಾದಂಥ ಫ್ರೆಂಡ್ಶಿಪ್ ಡಿಬೋ ಇವ Varthur Santhosh ಮತ್ತು Thanisha ಅವರದ್ದು. ಡಿ ಬಾಸ್ ಅವರ ಒಂದು ಸಾಂಗ್ ಕರೆಕ್ಟಾಗಿ ಸೂಟ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ Varthur Santhosh. ಅಲ್ಲದೆ ಮೊನ್ನೆ ತಾನೇ ವರ್ತೂರ್ ಅವರ ಬರ್ತ್ಡೇ ಕೂಡ ಇತ್ತು. Varthur Santhosh ಅವರ ಹುಟ್ಟುಹಬ್ಬಕ್ಕೆ ತುಂಬಾನೇ ಚೆನ್ನಾಗಿ Thanisha ಅವರು ವಿಶಸ್ಸನ್ನು ಕೂಡ ತಿಳಿಸಿದ್ರು, ಅದನ್ನು ಕೂಡ ನೋಡಿರ್ತಾರೆ. ಆದರೆ ಹುಟ್ಟುಹಬ್ಬಕ್ಕೆ ಬರಲು ಅವರು ಸಾಧ್ಯವಾಗಲಿಲ್ಲ, ಯಾಕಂದ್ರೆ ಅವರು ಬ್ಯುಸಿ ಇದ್ರ. ಜೊತೆಗೆ ಅಲ್ಲಿ ಜನಸಾಗರ, ಒಂದು ಜನಸಾಗರದ ಮಧ್ಯೆ ಬರುವುದು ತುಂಬಾನೇ ಕಷ್ಟ ಅಂತ ಅವ್ರಿಗೂ ಕೂಡ ಗೊತ್ತಿತ್ತು. Varthur Santhosh ಜನರು ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ವರ್ತೂರ್ ಅವರು ಮಾಡ್ತಿದ್ದಾರೆ. ಸಿನಿಮಾಗಳಲ್ಲಿ ನಟಿಸಲಿ ವರ್ತೂರ್ ಅಂತ ಜನರ ಆಸೆ. ಅದೇ ರೀತಿ Thanisha ಅವರು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ವರ್ತೂರ್ ಅವರು ಗ್ರೀನ್ ಸಿಗ್ನಲ್ ಕೊಡಬೇಕು ಅಷ್ಟೇ. ನಿಮ್ಗೇನು ಅನ್ಸುತ್ತೆ? ನಿಮಗೂ ಕೂಡ ಈ ಒಂದು ಜೋಡಿ ಇಷ್ಟನ? ಯಾವ ಜನ್ಮದ ಗೆಳತಿ ಸೂಪರ್ ಅಲ್ವಾ ಒಂದು ಸಾಂಗ್, ಡಿಬಾಸ್ ಅವರ ಒಂದು ಸಾಂಗ್ ಇವರಿಗೂ ಕೂಡ ಸಖತ್ತಾಗಿ ಸೂಟ್ ಆಗುತ್ತೆ. ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ನಿಮಗೂ ಕೂಡ Varthur Santhosh ಅವರ ಒಂದು ಮುಂದಿನ ಅದ್ಭುತವಾದಂಥ ಜೀವನ ಚೆನ್ನಾಗಿರಲಿ ಅಂತ ನೀವು ಕೂಡ ಬಯಸುವುದಾದರೆ ಎಸ್ ಅಂತ ಕಮೆಂಟ್ ಮಾಡಿ. ವರ್ತೂರ್ ಅವರನ್ನ ಅಭಿಮಾನಿಗಳು ಮೀಟ್ ಮಾಡೋಕ್ಕೇನೆ ನಿತ್ಯ ಹೋಗ್ತಾ ಇರ್ತಾರೆ. ಸಿಕ್ಕಾಪಟ್ಟೆ ಸಂಖ್ಯೆಯಲ್ಲಿ ಅಭಿಮಾನಿಗಳು ಮೆಸೇಜ್ ಮಾಡುವುದು, ಕಾಲ್ ಮಾಡುವುದು ಇರುತ್ತೆ. ನಂಬರ್ನಲ್ಲೇ ಗೋಡೆ ಮೇಲೇನೆ ಬರೆದ್ಬಿಟ್ಟಿದ್ದಾರೆ. ಸೊ ಸಾಕಷ್ಟು ಜನ ಕಾಲ್ ಮಾಡ್ತಾ ಇರ್ತಾರೆ. ಆದರೆ ಬ್ಯುಸಿ ಇದ್ದಂಥ ಟೈಮ್ನಲ್ಲಿ ವರ್ತೂರ್ ಪಿಕ್ ಮಾಡೋಕ್ಕಾಗಲ್ಲ. ಒಂದು ಪರ್ಸನಲ್ ನಂಬರ್ ಅಂದರೆ ಅವರ ಒಂದು ಫ್ರೆಂಡ್ ಇರ್ತಾರಲ್ಲ, ಅವರ ಒಂದು ಸಹಪಾಠಿ, ಅವರ ಹತ್ರ ಕೂಡ ಇರುತ್ತೆ. ಏನಾದರೂ ಕಾರ್ಯಕ್ರಮ ಇದ್ರೆ ಅವರಿಗೆ ಕಾಲ್ ಮಾಡಿ ಮಾತನಾಡ್ಬೋದು. ಇಲ್ಲಾಂದರೆ ತುಂಬಾ ಅಭಿಮಾನಿಗಳು ಮೆಸೇಜ್ ಮಾಡ್ತಿರ್ತಾರೆ. ಅವರೇ ಪರ್ಸನಲ್ ನಂಬರ್ ಅಂತಲೇ ಅವರದ್ದು, ಅದನ್ನೇ ಎಲ್ಲರ ಕಡೆ ಡಿಸ್ಪ್ಲೇ ಮಾಡಿಬಿಟ್ಟಿದ್ದಾರೆ. ನಿಮಗೂ ವರ್ತೂರ್ ಇಷ್ಟವಾಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ.